ನಮಸ್ಕಾರ ಸರ್. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಗೋಕಾಕ್ ಶೈಕ್ಷಣಿಕ ವಲಯದಲ್ಲಿ ದಿನಾಂಕ ಮೂರರಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಫಲಿತಾಂಶ ವೃದ್ಧಿಗಾಗಿ ಮಿಸ್ ಕಾಲ್ ಮಾಡಿ ಉತ್ತರ ಪಡೆಯುವಂಥ ವಿಶೇಷವಾಗಿರುವಂಥ ಕಾರ್ಯಕ್ರಮ ಆ, ರಾಜ್ಯದಲ್ಲಿ ಬಹಳಷ್ಟು ಆ, ವಿಶೇಷವಾಗಿ ನಡೀತಾ ಇದೆ ಸರ್. ಆ, ಬಹುತೇಕ ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭ ಆಗಿರುವಂಥ ಕಾರ್ಯಕ್ರಮಕ್ಕೆ ಈ ವರ್ಷ ದಶಮಾನೋತ್ಸವ. ರಾಜ್ಯದ ಸುಮಾರು ಇಪ್ಪತ್ತು ಜಿಲ್ಲೆಗಳಿಂದ ಫೋನ್ ಕರೆಗಳು ಬರ್ತಾ ಇದ್ದಾವೆ. ವಿವಿಧ ಮೂಲೆಗಳ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಗಳನ್ನು ಆಲಿಸ್ಕೊಳ್ತಾ ಇದ್ದಾರೆ ಸರ್. ಮಾಧ್ಯಮವಾರು ನಮ್ಮ ಸಂಪನ್ಮೂಲ ವ್ಯಕ್ತಿಗಳ ತಂಡ ತಯಾರಾಗಿದೆ. ಕನ್ನಡ ಮಾಧ್ಯಮದಲ್ಲಿ, ಉರ್ದು ಮಾಧ್ಯಮದಲ್ಲಿ ಹಾಗೂ ಇಂಗ್ಲಿಷ್ ಮಾಧ್ಯಮದಲ್ಲಿ ನುರಿತ ಶಿಕ್ಷಕ ಬಂಧುಗಳು ಸಂಪನ್ಮೂಲ ವ್ಯಕ್ತಿಗಳಾಗಿ ಫೋನ್ ಕರೆಗಳನ್ನು ಸ್ವೀಕಾರ ಮಾಡ್ತಾರೆ. ಈ ಒಂದು ಫೋನ್ ಕರೆ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಿಸ್ ಕಾಲ್ ಮಾಡಿದರೆ ಸಾಕು, ನಮ್ಮ ಗುರು ಬಳಗ ಅವರಿಗೆ ಸಮಸ್ಯೆಗಳನ್ನು ಬಗೆಹರಿಸ್ತದೆ. ಔಪಚಾರಿಕವಾಗಿ ಇದು ಎಂಟು ದಿನಗಳ ಕಾಲ ನಡೆದರೂ ಸಹಿತ ಪರೀಕ್ಷೆ ಬರುವವರೆಗೆ ವಿದ್ಯಾರ್ಥಿಗಳು ದೂರವಾಣಿ ಮಾಡಿ ತಮ್ಮ ಸಂದೇಶವನ್ನು ಪಡೆದುಕೊಳ್ಬೇಕು ಮತ್ತು ಆ, ಪರಿಹಾರವನ್ನು ಪಡೆದುಕೊಳ್ಬೇಕಂತ ತಿಳ್ಕೊಂಡು ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ, ಬಹುತೇಕ ನಮ್ಮ ವಲಯದ ಎಲ್ಲ ಕ್ರಿಯಾಶೀಲ ಶಿಕ್ಷಕ ಬಳಗ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಶಿಕ್ಷಕ ಬಳಗಕ್ಕೆ ತುಂಬ ಹೃದಯದ ಕೃತಜ್ಞತೆಗಳು ಸರ್. Thank you.
Sir, ಅದು ಏನು ನೀವು ಇದು ಮಾಡಿ.
ಸರ್, ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಒಂದು ವಾರಗಳ ಕಾಲ ಇವತ್ತಿನಿಂದ ಔಪಚಾರಿಕವಾಗಿ ಪ್ರಾರಂಭವಾಗಿದೆ ಸರ್. ಮುಂದಿನ ದಿನಗಳಲ್ಲಿ ಶಾಲಾ ಅವಧಿ ನಂತರ ಮಕ್ಕಳು ಆ, ಪರೀಕ್ಷೆ ಬರುವವರೆಗೆ ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು ಸರ್.
Thank you.